Hello everyone, welcome back to Spoo Madhu vlogs. ಕಾಫಿದು OT ಮತ್ತೆ Moisture check ಮಾಡೋದನ್ನ ತೋರಿಸ್ತಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ತರ ಗುಡ್ಡೆ ಮಾಡಿರೋ ಕಾಫಿಲಿ ಒಂದ್ ಐದಾರು ಕಡೆ ಕಾಫಿನ ತಗೋಬೇಕು, ಒಂದೇ ಕಡೆ ತಗೋಬಾರ್ದು. ಇದು ಹರಡಿರೋ ಕಾಫಿಲಿ ಚೆಕ್ ಮಾಡ್ತಿರೋದು. ಎಲ್ಲಾ ಕಡೆನೂ ಸ್ವಲ್ಪ ಸ್ವಲ್ಪ ಕಾಫಿ ತಗೋಬೇಕು, ಬರೀ ಒಂದ್ ಸೈಡ್ ಮಾತ್ರ ತಗೋಬಾರ್ದು. ಒಂದ್ ಐದಾರು ಸೈಡ್ ಸ್ವಲ್ಪ ಸ್ವಲ್ಪ ತಗೋಬೇಕು. ಇವ್ರಿಬ್ರು ಬೇರೆ ಇವತ್ತಿದ್ದಾರೆ, Moisture check ಮಾಡಕ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಕಾಫಿ ತರುವಾಗನೇ ಕೀಟ್ಲೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಅಮ್ಮ ಇಲ್ಲಿ ತಗೋ ಅಂತ ಎಲ್ಲ. ಇಷ್ಟ್ ಕಾಫಿ ತಗೋ ಬಂದಿದ್ದೀನಿ.
Moisture check ಮಾಡೋಕ್ಕೆ 350 ಇರಬೇಕು, 350 ಗ್ರಾಮ್ ತಗೋಬೇಕು. ಓಟಿ ಚೆಕ್ ಮಾಡೋಕ್ಕೆ 500 ಗ್ರಾಮ್ ತಗೋಬೇಕು. ಈ ಥರ ಕಡ್ಡಿ ಎಲ್ಲ ಯೂಸ್ ಮಾಡಬಾರ್ದು, ಈ ಥರ ನೀಟಾಗಿರೋದು ಮಾತ್ರ ಹಾಕ್ಕೋಬೇಕು. ಕರೆಕ್ಟು 350 ತಗೋಬೇಕು. 351. 350ನ ಹಿಂಗೆ ಮೆಷರ್ ಮಾಡಿ ತಗೋಬೇಕು. ಇದು Moisture check ಮಾಡೋಕ್ಕೆ. ಬ್ಲೇಡ್ ಈ ಥರ ಶಾರ್ಪ್ ಇರಬಾರ್ದು, ಈ ಥರ ಇರಬೇಕು. ಇದು ಒಂದು ಸತಿ ಬ್ಲೇಡ್ ಹೋಗಿತ್ತು ಅಂತ ಹಾಕ್ಸ್ಕೊಬಂದಿರೋದು. ಈ ಥರ ಇದ್ದರೆ ಮಾತ್ರ ಅದು ನೀಟಾಗಿ ಬೇಳೆ ಪುಡಿ ಆಗುತ್ತಿಲ್ಲ ಅಂದರೆ ಫುಲ್ ಪುಡಿಯಾಗಿಬಿಡುತ್ತೆ. ಇದು ಒಂದು ರೌಂಡಿಗೆ ಈಗ ಮಿಕ್ಸಿ ಮಾಡ್ತಿದ್ದೀನಿ. ಈ ಥರ ಆಗಬೇಕು ನೋಡಿ, ಬೇಳೆ ಎಷ್ಟು ನೀಟಾಗಿ ಕಾಣ್ತಿದೆ, ಫುಲ್ ಪುಡಿಯಾಗಿಲ್ಲ ಇದು. ಈ ಥರ
ಕಾಫಿ ಕೇರ್ದಾಗ ಸಿಪ್ಪೆ ಎಲ್ಲ ಮುಂದೆ ಬರುತ್ತೆ, ಬೇಳೆ ಮಧ್ಯೆ ಇರುತ್ತೆ. ಪುಡಿ ಹಾಕ್ದಲ್ಲೇ ಇರೋ ಕಾಫಿನ ಮತ್ತೆ ಪುಡಿ ಮಾಡ್ಕೋಬೇಕು.
ಅದು ಬೇಡದಿರೋದು ಕೈಲೇ ಇದು ಮಾಡು. ಈ ಥರ ನೀಟಾಗಿ ಕೇರ್ಕೋಬೇಕು. ಸಾಕು.
ಕಾಫಿ ಬೇಳೆ ಮಾತ್ರ ಇರಬೇಕು, ಸಿಪ್ಪೆ ಎಲ್ಲ ಹಾಗೆ ಬಿಡಬೇಕು.
ಎಷ್ಟು ಜನ ಕಾಫಿ ಎರ್ಕೊಡಕ್ಕೆ? ಹಾಂ, ಎರ್ಕಿ ಎರ್ಕಿ ಬೇಗ ಬಿದ್ದೀರಾ, ನಿಧಾನ ಎರ್ಕಿ, ಹಂಗಲ್ಲ.
ಎರ್ಕಿರೋ ಬೇಳೆ 150 ತಗೋಬೇಕು. 150ಗಿಂತ ಜಾಸ್ತಿನೇ ಬರುತ್ತೆ ಬೇಳೆ ಪುಡಿ ಮಾಡಿರೋದ್ರಲ್ಲಿ.
Moisture check ಮಾಡೋ ಮಿಷಿನ್ ಹಾಕ್ತಿದ್ದೀನಿ.
ಈ ಮಿಷಿನಿಗೆ 150 ಮಾತ್ರ ಸಾಕು. ಇದು Moisture check ಮಾಡೋ ಮಿಷಿನ್. ಇದ್ರ ಲಿಂಕ್ ಬೇಕು ಅಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ವರ್ಷಕ್ಕೆ 2 ಮಂತ್ ಮಾತ್ರ ಯೂಸ್ ಮಾಡೋದ್ರಿಂದ ಯೂಸ್ ಆದ್ಮೇಲೆ ಇದ್ರದ್ದು ಶೆಲ್ ಎಲ್ಲ ತೆಗ್ದಿಟ್ಟಿರಿ.
ಈ ಥರ ಇದೆ ಮಿಷಿನು.
ಮತ್ತೆ ಅದು ನೆಕ್ಸ್ಟ್ ಇಯರ್ ಯೂಸ್ ಮಾಡುವಾಗ ಶೆಲ್ ಹಾಕೊಂಡ್ರೆ ಚೆನ್ನಾಗಿ ಯೂಸ್ ಆಗುತ್ತೆ.
ಕ್ಲೋಸು ಮತ್ತು ಓಪನ್ ಇರುತ್ತೆ. ಈ ಥರ ಕ್ಲೋಸಲ್ಲಿ ಇಟ್ಕೋಬೇಕು. ಈ ಥರ ಕ್ಲೋಸಲ್ಲಿ ಇಟ್ಕೊಂಡು ನೀಟಾಗಿ ಫಿಲ್ ಮಾಡ್ಕೋಬೇಕು.
ಫಿಲ್ ಮಾಡಾದಮೇಲೆ ಒಂದೇ ಸಲ ಓಪನ್ ಮಾಡಬೇಕು. ಈ ಥರ ಹೋಗಿ ಅದರೊಳಗೆ ಕೂರಬೇಕು. ನೀಟಾಗಿ ಫಿಲ್ ಆದಮೇಲೆ ನಂಬರ್ 6 ಬಟನ್ನ ಪ್ರೆಸ್ ಮಾಡಬೇಕು. 14.67 ಇದೆ. ಇನ್ನೂ ಸ್ವಲ್ಪ ಡ್ರೈ ಆಗಬೇಕು.
13 ಬರಬೇಕು ಅಟ್ಲೀಸ್ಟ್, ಇಲ್ಲಾಂದ್ರೆ 14 ಒಳಗಾದ್ರೂ ಇರಬೇಕು. ಇದು ಇನ್ನೂ ಒಂದ್ ಬಿಸಿಲು ಬೇಕು.
ಅಲ್ಲಿ ಕಾಫಿ ಪೆಪ್ಪರ್ ಎರಡನ್ನೂ ಚೆಕ್ ಮಾಡ್ಬೋದು. ಇಲ್ಲೇ ಕೊಟ್ಟಿದ್ದಾರೆ 150 ಗ್ರಾಮ್ ಅಂತ. ಬ್ಲ್ಯಾಕ್ ಪೆಪ್ಪರ್ ಅಷ್ಟೇ 150 ಗ್ರಾಮ್. ಇದು Moisture check ಮಾಡೋದು. ಈಗ ಓಟಿ ಚೆಕ್ ಮಾಡೋದು ತೋರಿಸ್ತೀನಿ.
ಓಟಿ ಚೆಕ್ ಮಾಡೋದಾದ್ರೆ ಎಲ್ಲ ಮೂಟೆಲ್ಲೂ ಮೂಟೆ ಆದ್ಮೇಲೆ ಸ್ವಲ್ಪ ಸ್ವಲ್ಪ ತಗೋಬೇಕು.
ಓಟಿ ಚೆಕ್ ಮಾಡೋಕ್ಕೆ 500 ಗ್ರಾಮ್ಸ್ ತೊಗೋಬೇಕು. ಇಲ್ಲಿ 494 ಆಗಿದೆ ಈಗ. ಕರೆಕ್ಟಿಗೆ 500 ಆಗುತ್ತೆ. ಇದರಲ್ಲಿ ಒಂದು ಚಿಕ್ಕ ಬೇಳೆನೂ ವೇಸ್ಟ್ ಮಾಡೋಂಗಿಲ್ಲ. ಓಟಿ ಚೆಕ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ.
ಸೇಮ್ Moisture check ಮಾಡೋಕ್ಕೆ ಪುಡಿ ಮಾಡ್ಕೊಂಡ್ವಲ್ಲ, ಅದೇ ಥರ ಪ್ರೊಸೀಜರಲ್ಲಿ ಪುಡಿ ಮಾಡ್ಕೋಬೇಕು ಇದನ್ನು. ಆದರೆ ಇದರಲ್ಲಿ ಚಿಕ್ಕ ಬೇಳೆನೂ ವೇಸ್ಟ್ ಮಾಡಂಗಿಲ್ಲ. ಹಾಗೆ ಪ್ರತಿ ಒಂದು ಕಾಯಿಯನ್ನು ಬೇಳೆ ಬಿಡಿಸ್ಲೇಬೇಕು ಇದರಲ್ಲಿ.
ಹಾಕೋಬೇಕು.
ನೀಟಾಗಿ ಈ ಥರ ಕೇರ್ಕೋಬೇಕು. Moisture check ಮಾಡೋತ್ತಿಗೆ ಹೆಂಗ್ ಬೇಕಂಗೆ ಕೇರ್ಬೋದು, ಬಟ್ ಓಟಿ ಚೆಕ್ ಮಾಡ್ಬೇಕಾದ್ರೆ ತುಂಬಾ ಹುಷಾರಲ್ಲಿ ಕೇರ್ಬೇಕು. ಒಂದು ಬೇಳೆನೂ ಹೊರಗೆ ಹೋಗಂಗಿಲ್ಲ. ಹೊರಗೆ ಹೋದ್ರೆ ಓಟಿ ಕಮ್ಮಿ ಬರುತ್ತೆ. ಚಿಕ್ಕ ಪುಡಿನೂ ಬಿಡಂಗಿಲ್ಲ, ಹುಷಾರಾಗಿ ಎರಕ್ಬೇಕು ಇದ್ರಲ್ಲಿ.
ಓಟಿ ಚೆಕ್ ಮಾಡೋದಾದರೆ ಎಷ್ಟು ಸಣ್ಣ ಕಾಳುನು ಬಿಡಬಾರ್ದು, ಅದನ್ನು ಎತ್ತಾಕ್ಕೋಬೇಕು. 29.8 ಬಂದಿದೆ ಓಟಿ.
ಕಾಫಿ ಜಾಸ್ತಿ ಕಾಯಿ ಇದ್ರೆ ಓಟಿ ಜಾಸ್ತಿ ಬರುತ್ತೆ. ಕಾಫಿ ಹಣ್ಣು ಜಾಸ್ತಿ ಇದ್ರೆ ಓಟಿ ಕಮ್ಮಿ ಬರುತ್ತೆ, ತೂಕ ಜಾಸ್ತಿ ಬರುತ್ತೆ. ಕಾಫಿ ಕುಯ್ದು ಇವತ್ತು ಬರೋತ್ತಿಗೆ ತುಂಬಾ ಲೇಟ್ ಆಗೋಗಿತ್ತು. 7 o'clock ಆಗೋಗಿತ್ತು. ಇವತ್ತು ಕಾಫಿ ತೂರಕ್ ಬೇರೆ ಇತ್ತು. ಬೆಳಕ್ ಜಾಸ್ತಿ ಕಾಣ್ಲಿ ಅಂತ ಎಲ್ಲ ಲೈಟು ಹಾಕ್ಬಿಟ್ಟಿದೀವಿ. ಇದು ಕಾಫಿ ತೂರೋ ಮಿಷಿನ್.
ದೊಡ್ಡ ಪಾರ್ಸಲ್.
ಸೆಟ್ ಮಾಡ್ಕೋಬೇಕು ಇದನ್ನ. ಮೆಣಸು ತೂರೋದಾದ್ರೆ ಫ್ರಂಟಿಗೆ ಸೆಟ್ ಮಾಡ್ಬೇಕು, ಕಾಫಿ ತೂರೋದಾದ್ರೆ ಬ್ಯಾಕ್ ಸೈಡಿಗೆ ಸೆಟ್ ಮಾಡ್ಬೇಕು. ತುಂಬಾ ಟೈಮ್ ಆಗಿರೋದ್ರಿಂದ ಸ್ಟ್ರಕ್ ಆಗೋಗಿತ್ತು. ಇದನ್ನ ಸೆಟ್ ಮಾಡೋತ್ತಿಗೆ ಅರ್ಧ ಗಂಟೆ ಅದಕ್ಕೆ ಬೇರೆ ಟೈಮ್ ವೇಸ್ಟ್ ಆಯ್ತು. ಇದನ್ನ ಅಪ್ಪ chikkamagalurಲ್ಲಿ ಒಂದ್ ಶಾಪ್ ಅಲ್ಲಿ ಕಸ್ಟಮೈಸ್ ಮಾಡಿಸಿದ್ದು.
ಅಂಕಲ್ ಲೂಸ್ ಮಾಡ್ಕೊಳ್ಳಿ.
ತುಂಬಾ ಯೂಸ್ ಆಗ್ತಿದೆ. ಇವಾಗ ಎಷ್ಟು ಕಾಸ್ಟ್ ಗೊತ್ತಿಲ್ಲ, ಅವಾಗ ಕಮ್ಮಿ ಇತ್ತು ಅನ್ಸುತ್ತೆ.
ಲೂಸ್ ಇದೀನಾ? ಆ ಕಡೆದು ಲೂಸ್ ಮಾಡಿ.
ತೂರ್ದಲ್ಲೇ ಕಾಫಿ ಮೂಟೆ ಮಾಡಿದ್ರೆ ಓಟಿ ಕಮ್ಮಿ ಬರುತ್ತೆ.
ಹಾಂ, ಸ್ಟಕ್ ಆಯಿತು.
ಹಾಗಾಗಿ ಪ್ರತಿ ಸತಿನೂ ತೂರಿ ಮೂಟೆ ಮಾಡ್ತೀವಿ. ಫೈನಲಿ ಎಲ್ಲ ರೆಡಿಯಾಗಿ ಮೂಟೆ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಕಾಫಿನ ಮೇಲಿಂದ ಹಾಕ್ಬೇಕು. ಇದು ಕಸ ಕಡ್ಡಿ ಹೋಗುತ್ತೆ. ಹಾಗೆ ಟೊಳ್ಳಿರೋ ಕಾಫಿನೂ ಇದಕ್ ಬರುತ್ತೆ. ಟ್ವೈನಲ್ಲಿ ನೀಟಾಗಿ ಕಟ್ಕೋಬೇಕು. ಇದು ಜಾರ್ ಬಿತ್ತು ಹಂಗೆ ಇಟ್ಟಿದ್ರು. ಮೇಲ್ಗಡೆಯಿಂದ ಕಾಫಿ ಹಾಕಿದ್ರೆ ಮುಂದ್ಗಡೆ ಧೂಳು ಹೋಗುತ್ತೆ. ನೀಟಾಗಿರೋ ಕಾಫಿ ಕೆಳಗಡೆ ಬರುತ್ತೆ. ಕಡ್ಡಿಯಿಂದನೂ ಹೋಗುತ್ತೆ ಇದ್ರಲ್ಲಿ ನೀಟಾಗಿ. ಇವತ್ತೇ ಫಸ್ಟ್ ತೂರ್ತಿರೋದ್ರಿಂದ ಸ್ವಲ್ಪ ಅದು ಅರೇಂಜ್ಮೆಂಟ್ ಮಾಡಕ್ಕೆ ತುಂಬಾ ಟೈಮ್ ಆಯ್ತು. ಧೂಳೆಲ್ಲ ಹೋಗಿ ಎಷ್ಟು ನೀಟಾಗಿ ಕಾಣ್ತಿದೆ ನೋಡಿ. ತುಂಬಾ ಧೂಳಿರುತ್ತೆ. ಇಷ್ಟು ಕಾಫಿಗೆ ಒಂದೆರಡ್ ಮೂಟೆ ಅಷ್ಟು ಬರೀ ಧೂಳೇ ಇರುತ್ತೆ.
ಈ ತರ ಮೇಲ್ಗಡೆ ಅಡ್ಜಸ್ಟ್ ಮಾಡ್ಕೋಬಹುದು. ಕಾಫಿ ಜಾಸ್ತಿ ಬರುತ್ತೆ, ಇಲ್ಲಾಂದ್ರೆ ಕಮ್ಮಿ ಬರೋ ತರ. ಇವತ್ತು ಕಾಫಿ ಕಮ್ಮಿ ತೂರಕ್ಕಿತ್ತ, ಹಾಗಾಗಿ ಮೂರೇ ಜನ ತೂರ್ತಿದ್ರು. ತುಂಬಾ ಮೂಟೆ ಮಾಡಕ್ಕಿದ್ದಾಗ ಜಾಸ್ತಿ ಜನ ಬೇಕಾಗುತ್ತೆ. ಈ ತರ ಮಿಷಿನ್ಸ್ ಎಲ್ಲ ಬಂದು ತುಂಬಾ ಕೆಲಸ ಕಮ್ಮಿ ಮಾಡಿದೆ ಇವಾಗ. ಕಾಫಿದು ಫಸ್ಟ್ ಟೈಮ್ ನಾನು ಲೆಂತಿ ವಿಡಿಯೋ ಹಾಕ್ತಿರೋದು. ತುಂಬಾ ಜನ ಕಮೆಂಟ್ ಮಾಡ್ತಿರ್ತೀರಾ ಕಾಫಿದು ಏನಾದ್ರು ಹಾಕ್ದಾಗ. ಇನ್ನು ಲೆಂತಿ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಹಾಗೆ ನಿಮಗೂ ಇದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಫೈನಲಿ ಕಾಫಿ ತೂರಿ ಮುಗೀತು. 50 ಕೆಜಿ 300 ಗ್ರಾಮ್ ಮಾಡಬೇಕು ಒಂದು ಮೂಟೆಗೆ. ನೀಟಾಗಿ ವೆಯ್ಟ್ ಚೆಕ್ ಮಾಡಿಬಿಟ್ಟು ಟ್ವೈನಲ್ಲಿ ಕಟ್ಟಿಟ್ರು ಎಲ್ಲದನ್ನು. ಕಾಫಿ ರೇಟ್ ಇವಾಗ ಮಾರ್ಕೆಟಲ್ಲಿ ಬಿದ್ದೋಗಿದೆ, ತೀರಾ ಅಲ್ಲ ಸ್ವಲ್ಪ. ನೀವೆಲ್ಲ ಕಾಫಿ ಕೊಟ್ರ ಹೇಗೆ ಅಂತ ಕಮೆಂಟ್ ಮಾಡಿ. 9 ಓ ಕ್ಲಾಕ್ ಆಗಿತ್ತು ಫುಲ್ ಎಲ್ಲ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ. ಕಾಫಿ ಕುಯ್ಲಲ್ಲಂತೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಪುರ್ಸೊತ್ತೇ ಇರಲ್ಲ. ಕಾಫಿ ತುಂಬಾವರೆಗೂ ಇವನು ಹೋಗಿ ಮಲ್ಕೋ ಅಂದ್ರು ಮಲ್ಕೊಂತಿರ್ಲಿಲ್ಲ. ನನ್ನೆ ಏನು ಅಂತ ಕೇಳ್ತಿದ್ದ ಮತ್ತೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗುವ, ಅಲ್ಲಿವರೆಗೂ ಫಾಲೋ ಮಾಡಿ. ಬಾಯ್.